ಏಳನೇ ತಾರೀಕು ರಾತ್ರಿ ಸುಮಾರು ಹನ್ನೆರಡು ಗಂಟೆ ಹತ್ತು ನಿಮಿಷ ಆ ಸಮಯದಲ್ಲಿ ಒಂದು ಧಾರವಾಡ ನಗರದಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಅತ್ಯಂತ ವೇಗ ಮತ್ತು ಅಜಾಗರೂಕತೆಯಿಂದ ಬಂದಂಥ ಒಬ್ಬ ಬೊಲೆರೋ ಡ್ರೈವರು ಒಬ್ಬ ವಿದ್ಯಾರ್ಥಿ ಮೇಲೆ ಓಡಿಸ್ಕೊಂಡೋಗಿ ಅದರಿಂದ ಹಾಸ್ಪಿಟಲೈಸ್ ಆಗಿದ್ದ. ನಂತರದಲ್ಲಿ ಆ ವಿದ್ಯಾರ್ಥಿ ಡೆತ್ ಆಗಿದೆ. ಸೊ ಇದರಲ್ಲಿ ಅತ್ಯಂತ ನೋವಿನ ಸಂಗತಿ ಅಂತಂದರೆ, ಆ ಹುಡುಗ ಈಗಷ್ಟೇ ದಯಾನಂದ್ ಸಾಗರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಬ್ರ್ಯಾಂಚಲ್ಲಿ ಅಡ್ಮಿಷನ್ ತೊಗೊಂಡು ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ ಕಾಲೇಜು ಕೂಡ ಸ್ಟಾರ್ಟ್ ಆಗೋದಿತ್ತು. ಅವರ ತಂದೆ ರೈತರಿದ್ದಾರೆ ಮತ್ತು ತಾಯಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ. ಸೊ ಇನ್ನೊಂದು ಭಾಳ ಎಲ್ಲರೂ ಹೆಮ್ಮೆ ಪಡುವಂಥ ವಿಷಯ ಅಂತಂದರೆ, ಆ ಪೇರೆಂಟ್ಸು ಆ ಮೃತನ ದೇಹದಲ್ಲಿರುವಂತಹ ಕಿಡ್ನಿ, ಲಿವರ್, ಲಂಗ್ಸ್ ಮತ್ತು ಐಸ್ ಇದನ್ನು Dharwad K K L E hospital cum medical ಕಾಲೇಜಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಡೊನೇಟ್ ಮಾಡುವಂಥ ಭಾಳ ಶ್ರೇಷ್ಠವಾದಂಥ ಕೆಲಸ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾದಾಗ ನಾವು ಪರಿಶೀಲನೆ ನಡೆಸಲಾಗಿ ಆರೋಪಿ ಏನಿದ್ದಾನೆ ಮಹಾಂತೇಶ್ ಅಂತ ಕುಂದಗೋಳ ಮೂಲದವನು. ಇವನು ಎಮ್ ಎಮ್ ಜೋಶಿ I ಹಾಸ್ಪಿಟಲಲ್ಲಿ ಡ್ರೈವರಾಗಿ ಕೆಲಸ ಮಾಡ್ತಾನೆ. ಸೊ ಈ ವ್ಯಕ್ತಿಯ ವಿರುದ್ಧ ನಾವು one zero five B N S ಅಂದರೆ ಈ ಹಿಂದೆ three nought four I P C ಅಂತಿತ್ತು, ಅದಕ್ಕೆ ಈಕ್ವಲೆಂಟ್ ಸೆಕ್ಷನ್ ಇವಾಗ ಹೊಸ ಕಾಯ್ದೆಯಲ್ಲಿ one zero five B N S. ಇದು culpable homicide not amounting to murder ಅಂತ, ಅಂದರೆ ಅಪರಾಧಿಕ ಮಾನವ ಹತ್ಯೆ ಕೊಲೆ ಅಲ್ಲದ್ದು ಅಂತ. ಸೊ ಇದು ಭಾಳ ಒಂದು ಗಂಭೀರ ಸೆಕ್ಷನ್ ಇದೆ. ಈ ಸೆಕ್ಷನಲ್ಲಿ ಅರೆಸ್ಟ್ ಮಾಡಿ ಅವನ್ನ ನ್ಯಾಯಾಲಯಕ್ಕೆ ಹಾಜರು ಮಾಡಿ ಅವನ್ನ ಜೆ ಸಿಗೆ ಕೊಡಿಸುವಂಥ ಕೆಲಸ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ಜನರಲಿ ಈ ಹಿಂದೆ ಏನು I P ಸಿಯಲ್ಲಿ ತ್ರೀ not four A ಅಂದರೆ accident, rash and negligence in leading to death, accidental death ಅಂತ ಮಾಡ್ತಾರೆ, ಅದು ಸ್ಟೇಷನ್ ಬೇಲಬಲ್ ಇತ್ತು. ಆದರೆ ಇದರಲ್ಲಿ ಅಂಥ ಒಂದು ಜನ ಜಂಗುಳಿ ಜಾಸ್ತಿ ಇರುವಂಥ ರೋಡಲ್ಲಿ ಅಷ್ಟು ಅತಿವೇಗವಾಗಿ ಬರುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಯಾರಾದರೂ ಅಡ್ಡ ಬಂದರೆ ಅಥವಾ ದಾರಿಯಲ್ಲಿ ಹೋಗ್ತಿರುವಂಥ ಗಾಡಿಗಳಿಗೆ ಟಚ್ ಆದರೆ ಸಾವು ಸಂಭವಿಸುತ್ತೆ ಅನ್ನೋ ಸಾಧ್ಯತೆ ಇರೋದರ ಹಿನ್ನೆಲೆಯಲ್ಲಿ ಈ ರೀತಿ ಇದ್ದರೂ ಕೂಡ ಅಷ್ಟು ಅತಿವೇಗವಾಗಿ ಬಂದು ಗಾಡಿ ಟಚ್ ಮಾಡಿರೋದ್ರ ಹಿನ್ನೆಲೆಯಲ್ಲಿ ಈ ಕೃತ್ಯ ಆಗಿದೆ ಅಂತ ಭಾವಿಸಿ ಒಂದು one nought five B N S ಈ ಒಂದು ಕಲಮನ್ನು ಹಾಕ್ಕೊಂಡಿದ್ದೇವೆ. ಸೊ ಆರೋಪಿಯನ್ನು ಅರೆಸ್ಟ್ ಮಾಡಿ ನ್ಯಾಯ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ.